ಇನ್ನು ಕರಾವಳಿಯಲ್ಲೂ ಕೂಡ ಭಾರಿ ಮಳೆ. ಉಡುಪಿಯಲ್ಲಿ ಸುಂಟರಗಾಳಿ ಸಹಿತ ಭಾರಿ ಮಳೆ. ವಸಂತ ಶೆಟ್ಟಿ ಎಂಬುವರ ಮನೆಯ ಮೇಲೆ ಆಲದ ಮರ ಬಿದ್ದಿದೆ. ಅದೃಷ್ಟ ಚೆನ್ನಾಗಿತ್ತು, ಮನೆಯಲ್ಲಿದ್ದ ಎಲ್ಲರೂ ಕೂಡ ಪಾರಾಗಿದ್ದಾರೆ. ಮರ ಬಿದ್ದ ರಭಸಕ್ಕೆ ಮೂರು ಅಂಗಡಿಗಳಿಗೆ ಹಾನಿಯಾಗಿದೆ. ಜಿಲ್ಲೆಯಲ್ಲಿ ಮುನ್ನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳಿಗೆ ಹಾನಿ. ವಿದ್ಯುತ್ ಕಂಬ, ಟ್ರಾನ್ಸ್ಫಾರ್ಮರ್ ಬಿದ್ದು ಹಲವು ಕಡೆ ಹಾನಿಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಭಾರಿ ಮಳೆಯಿಂದಾಗಿ ಮರಗಳು ಬಿದ್ದ ಪರಿಣಾಮ ಹಲವು ಕಡೆಗಳಲ್ಲಿ ಹಾನಿಯಾಗಿದೆ. ವಿದ್ಯುತ್ ಕಂಬ ಧರೆಗುರುಳಿರುವುದನ್ನು ನೋಡ್ತಾ ಇದ್ದೀವಿ. ಸದ್ಯ ಯಾರಿಗೂ ಕೂಡ ಪ್ರಾಣಾಪಾಯ ಸಂಭವಿಸಿಲ್ಲ, ಆದರೆ ಸಾಕಷ್ಟು ಹಾನಿಯುಂಟಾಗಿದೆ. ಮುನ್ನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳಿಗೆ ಹಾನಿಯಾಗಿರೋದು, ಟ್ರಾನ್ಸ್ಫಾರ್ಮರ್ಗಳು ಕೆಳಗೆ ಬಿದ್ದಿದೆ, ಮರಗಳ ಧರೆಗುರುಳಿವೆ.
ಮುಂಗಾರಿನ ಅಬ್ಬರ ಕರಾವಳಿ ಜಿಲ್ಲೆ ಉಡುಪಿಯಲ್ಲಿ ಬಹಳ ಜೋರಾಗಿದೆ. ಮತ್ತೊಂದು ಸುತ್ತಿನ ಮಳೆಗಾಲ, ಆದರೆ ಈ ಬಾರಿ ಗಾಳಿ ಸಹಿತ ಮಳೆ ಬಂದಿದೆ ಅನ್ನುವಂಥದ್ದು. ಕಡೆಕಾರು ಪರಿಸರದ ಚಿತ್ರಣವನ್ನು ನಾವಿಲ್ಲಿ ನೋಡಬಹುದು. ಬೆಳಗಿನ ಜಾವ ಸುಮಾರು ಆರೂವರೆ ಏಳು ಗಂಟೆ ಸುಮಾರಿಗೆ ವ್ಯಾಪಕವಾದ ಗಾಳಿ ಸಹಿತ ಮಳೆ ಬಂದಿತ್ತು. ಆ ಸಂದರ್ಭದಲ್ಲಿ ಮರವೊಂದು ಕುಸಿದು ಬಿದ್ದಂತಹ ದೃಶ್ಯ ಮತ್ತು ಅಲ್ಲಿ ಅದೃಷ್ಟವಶಾತ್ ಯಾರೂ ಇಲ್ಲದ ಕಾರಣ ಯಾವುದೇ ಜೀವಹಾನಿ ಆಗಿಲ್ಲ. ಆದರೆ ಕಳೆದ ಮೂರ್ನಾಲ್ಕು ಗಂಟೆಗಳಿಂದ ಸತತವಾಗಿ ಆ ಮರವನ್ನು ತೆರವುಗೊಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪಕ್ಕದಲ್ಲೇ ಇರುವ ಅಂಗಡಿಯ ಮೇಲೆ ಮರ ಬಿದ್ದಿತ್ತು ಅನ್ನುವಂಥದ್ದು. ಆರು ಏಳು ಗಂಟೆಯ ಸುಮಾರಿಗೆ ವ್ಯಾಪಕವಾದ ಮಳೆ ಗಾಳಿ ಸಹಿತ ಬಂದಿತ್ತು. ನಿನ್ನೆ ರಾತ್ರಿಯೂ ಕೂಡ ಜಿಲ್ಲೆಯ ಹಲವು ಭಾಗಗಳಲ್ಲಿ ಗಾಳಿ ಸಹಿತ ಮಳೆ ಬಂದಿತ್ತು. ಸೊ ಈ ರೀತಿಯ ಚಿತ್ರಣ ಜಿಲ್ಲೆಯ ಹಲವು ಭಾಗಗಳಲ್ಲಿ ನಾವು ನೋಡ್ಬೋದು. ಬಿದ್ದದ್ದು ಒಂದು ಮರ ಇರ್ಬೋದು, ಆದರೆ ವಿದ್ಯುತ್ ಕಂಬಗಳು ಅನೇಕ, ಒಂದು ಎಂಟು ಹತ್ತು ವಿದ್ಯುತ್ ಕಂಬಗಳು ಈ ಮಾರ್ಗದ ಉದ್ದಕ್ಕೂ ಬಿದ್ದಿರುವಂತಹದ್ದನ್ನ ನಾವು ಗಮನಿಸಬಹುದು. ಇದು ಮುಖ್ಯವಾಗಿ ಮೀನುಗಾರಿಕಾ ರಸ್ತೆ, ಮಲ್ಪೆಯನ್ನ ಸಂಪರ್ಕ ಮಾಡುವಂತಹ ಒಂದು ಪ್ರಮುಖ ಮೀನುಗಾರಿಕಾ ರಸ್ತೆ ಇದು. ಸೊ ಇಲ್ಲಿ ಸಂಚಾರವೂ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಭಾಗ, ಮತ್ತು ವಿದ್ಯುತ್ ವ್ಯತ್ಯಯ ಮುಂದುವರೆದಿದೆ ಬೆಳಗಿನಿಂದಲೂ ಕೂಡ. ಜಿಲ್ಲೆಯ ಹಲವು ಕಡೆಗಳಲ್ಲಿ ಗಾಳಿ ಸಹಿತ ಮಳೆಯಾಗಿದೆ ನಿನ್ನೆ ಅನ್ನುವಂಥದ್ದು. ಕೊಕ್ಕರ್ಣೆ ಭಾಗದಲ್ಲೂ ಕೂಡ ವ್ಯಾಪಕವಾದ ಮಳೆಯಾಗಿ ಅನೇಕ ಮನೆಗಳಿಗೆ ಹಾನಿಯಾಗಿದೆ ಅನ್ನುವಂಥ ವಿಚಾರ ಇದೆ. ಈ ಹೊತ್ತಲ್ಲಿ ಪ್ರತ್ಯಕ್ಷದರ್ಶಿ ಮಹಿಳೆಯೊಬ್ಬರು ಆ ಸಂದರ್ಭದಲ್ಲಿ ಅಲ್ಲಿ ಇದ್ರು. ಇದು ಎಷ್ಟು ಗಂಟೆಗೆ ಮರ ಬಿತ್ತು? ನೀವು ಇದ್ರ ಆ ಹೊತ್ತಿಗೆ? ಏನಾಯ್ತು? ನೀವು ಹೇಗೆ ತಪ್ಪಿಸ್ಕೊಂಡು ಬಂದ್ರಿ?
ನಾವು ಅಲ್ಲಿ ನನ್ನ ಹಿಂದ್ಗಡೆಯಿಂದ ಗೂ ಗೂ ಗೂಗು ಅಂತ ಓಡಿ ಬಂದ್ಬಿಡ್ತು. ಅದಕ್ಕೆ ಆವಾಗ ನನ್ಗೆ ಭಯ ಆಗೋಯ್ತು. ಓಡಿ ಬಂದೆ. ಓಡಿ ಬಂದು ಇಲ್ಲಿ ಇಲ್ಲಿ ಬರುವಾಗ ಬಡಾರ ಎಲ್ಲ ಏಕ ಬಿದ್ದೋಯ್ತು. ಒಂಚೂರು ಹೆಚ್ಚು ಕಡಿಮೆ ನಾನು ಅದ್ರ ಒಳಗೆ ಬಿದ್ದರೆ ಹೋಗ್ಬಿಡ್ತಾಯಿದ್ದೆ.
ಅಂದ್ರೆ ಈಗ ಬೆಳಿಗ್ಗೆ ಬೇಗ ಆಗ್ಲಿಕ್ಕೆ ಹೋಗಿ ವೆಹಿಕಲ್ ಎಲ್ಲ ಅಷ್ಟಿರ್ಲಿಲ್ವಾ ಅಂತಲ್ಲ, ಹೇಗೆ ವೆಹಿಕಲ್ ಎಲ್ಲ ಇತ್ತ?
ಇರಲಿಲ್ಲ, ಇಲ್ಲ ಇಲ್ಲ, ಜನ ಇರಲಿಲ್ಲ.
ಜನ ಇದ್ರ?
ಯಾವತ್ತೂ ಜನ ಇರೋರು, ಇವತ್ತು ಜನ ಇರಲಿಲ್ಲ. ಯಾವಾಗ ದೊಡ್ಡ ಮರ, ಹೌದು, ಆ ಅಂಗಡಿ ಮನೆ ಮೇಲೆ ಬಿತ್ತಲ್ವ, ಒಳಗೆ ಎಲ್ಲ ಹೋಗಿದೆ ಅವ್ರದ್ದು ಪಾಪ.
ದೊಡ್ಡ ಮರವಾದು ಹೇಗೆ? ಅಲ್ಲ, ಎಲ್ಲಿ ಅಂಗಡಿ ಮೇಲೆ ಬಿದ್ದಿದ? ಮನೆ ಮೇಲೆ. ಗಾಳಿ ಗಾಳಿ ಇತ್ತ? ಗಾಳಿ ಇತ್ತ?
ಗಾಳಿ ಇತ್ತು, ಹೌದು.
ತುಂಬಾ ಗಾಳಿ, ತುಂಬಾ ಬಿರುಗಾಳಿಯ ವಾತಾವರಣ, ಅಂದ್ರೆ ಗಾಳಿಯ ಸಹಿತ ಮಳೆ ಬಂತು ಅನ್ನುವಂಥದ್ದು. ಸೊ ಅದರ ಪರಿಣಾಮ ಏನು ಅನ್ನೋದನ್ನ ನೀವು ನೋಡ್ಬೋದು. ಉದ್ದಕ್ಕೂ ವಿದ್ಯುತ್ ಕಂಬಗಳು ಬಿದ್ದಿರುವಂತಹದ್ದು, ರಸ್ತೆ ಉದ್ದಕ್ಕೂ ವಿದ್ಯುತ್ ಕಂಬಗಳು ಬಿದ್ದಿರುವಂತಹದ್ದನ್ನ ನೀವು ನೋಡ್ಬೋದು. ಹೆಚ್ಚಾಗಿ ಮುಂಗಾರು ಪೂರ್ವ ಮಳೆಯಲ್ಲಿ ಮಳೆಯಲ್ಲಿ ಈ ರೀತಿಯ ಒಂದು ವಾತಾವರಣ ಇರುತ್ತೆ. ಆದರೆ ಈ ಬಾರಿ ಮುಂಗಾರು ಮಳೆಯಲ್ಲೂ ಕೂಡ ಗಾಳಿ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕು. ಯಾಕಂದ್ರೆ ಕಳೆದ ವಾರದ ಹಿಂದೆ ಕೂಡ ಇದೇ ರೀತಿ ಮಳೆಯಾಗಿತ್ತು ಮತ್ತು ಆ ಸಂದರ್ಭದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಸುಮಾರು ಒಂದೇ ದಿನದಲ್ಲಿ ಮುನ್ನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳು ಬಿದ್ದು ವಿದ್ಯುತ್ ವ್ಯತ್ಯಯ ಉಂಟಾಗಿತ್ತು ಅನ್ನುವಂಥದ್ದು. ಮತ್ತು ಈವರೆಗೆ udupi ಜಿಲ್ಲೆಯ ಲೆಕ್ಕವನ್ನು ತೆಗೆದುಕೊಂಡ್ರೆ ಸುಮಾರು ನೂರಕ್ಕೂ ಅಧಿಕ ಮನೆಗಳಿಗೆ ಹಾನಿಯಾಗಿದೆ ಅನ್ನುವಂಥದ್ದು. ನಿನ್ನೆ ಕೂಡ ಈ ಕಡೆಕಾರು ಭಾಗ ಇರ್ಬೋದು, ಕೊಕ್ಕರ್ಣೆ ಮುಂತಾದ ಭಾಗದಲ್ಲಿ, ಸಿದ್ದಾಪುರದ ಭಾಗದಲ್ಲಿ ಒಬ್ಬರಿಗೆ ಮನೆ ಮೇಲೆ ಮರ ಬಿದ್ದು ಅಲ್ಲೂ ಕೂಡ ಒಂದಿಷ್ಟು ಜೀವಕ್ಕೂ ಕೂಡ ಪೆಟ್ಟಾಗಿದೆ ಪೆಟ್ಟಾಗಿದೆ ಅನ್ನುವಂಥದ್ದು. ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ ಆ ಭಾಗದಲ್ಲಿ. ಅದೃಷ್ಟವಶಾತ್ ಇಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಉದ್ದಕ್ಕೂ ವಿದ್ಯುತ್ ಕಂಬಗಳು ಬಿದ್ದಿವೆ. ಮೆಸ್ಕಾಂ ಸಿಬ್ಬಂದಿಗಳು ಬೆಳಗಿನಿಂದಲೇ ಕಾರ್ಯನಿರತರಾಗಿದ್ದಾರೆ. ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ಸದ್ಯ ಇವತ್ತು ಸಂಜೆವರೆಗೂ ಈ ಭಾಗದಲ್ಲಿ ವಿದ್ಯುತ್ ಬರುವ ಸಾಧ್ಯತೆಗಳಿಲ್ಲ. ಟ್ರಾನ್ಸ್ಫಾರ್ಮರ್, ಬಹಳ ದೊಡ್ಡ ಟ್ರಾನ್ಸ್ಫಾರ್ಮರ್ ಕೂಡ ಈ ಜಂಕ್ಷನ್ನಲ್ಲಿರುವಂಥದ್ದು ಬಿದ್ದಿರುವಂಥದ್ದನ್ನು ನೀವು ಗಮನಿಸಬಹುದು. udupi ಜಿಲ್ಲೆಯಲ್ಲಿ ಇವತ್ತು ಯೆಲ್ಲೋ ಅಲರ್ಟ್ ಇದೆ. ನಾಳೆ ಮತ್ತೆ ಆರೆಂಜ್ ಅಲರ್ಟ್ ಇರುತ್ತೆ. ಮುಂದಿನ ನಾಲ್ಕೈದು ದಿನಗಳ ಕಾಲವೂ ಕೂಡ ಮಳೆ ಮುಂದುವರಿಯುತ್ತೆ ಅನ್ನುವಂಥ ಸೂಚನೆಯನ್ನು ಹವಾಮಾನ ಇಲಾಖೆ ಕೊಟ್ಟಿದೆ. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳ ಅಗತ್ಯ ಇದೆ. Yellow alert, orange alert, red alert ಬಂದರೂ ಆಶ್ಚರ್ಯ ಇಲ್ಲ. ಮಳೆ ಬಂದರೆ ತೊಂದರೆ ಇಲ್ಲ, ಆದರೆ ಗಾಳಿ ಸಹಿತ ಮಳೆ ಬಂದಾಗ ಈ ರೀತಿಯ ಅನಾಹುತಗಳು ಆಗುವಂಥದ್ದು ಸಾಮಾನ್ಯ. ಜನರು ಕೂಡ ಎಚ್ಚರಿಕೆ ವಹಿಸಬೇಕು ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ವಿಶೇಷ ನಿಗಾ ಇರಿಸಬೇಕಾಗಿದೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.